Hi friends, welcome to back YouTube channel. Friends, ನಾನು ಇವತ್ತು ನಾನು ಎಲ್ಲ ಸ್ಟೂಡೆಂಟ್ಗೆ ಬ್ಲೌಸ್ ಹೇಗೆ ಮಾರ್ಕ್ ಹಾಕೋದು ಅಂತ ನಾನು ತೋರಿಸಿದ್ದೆ. ಅದನ್ನು ಇವಾಗ ಇವರೆಲ್ಲರೂ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದು ಹೇಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಒಬ್ಬೊಬ್ಬರಾಗಿ ಹೇಗೆ ಮಾರ್ಕ್ ಹಾಕಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಸ್ಟೂಡೆಂಟ್ಗಳಿಗೆ ಮೊದಲೇ ನಾನು ಬೇಸಿಕ್ ಬ್ಲೌಸ್ ಮೇಲೆ ಹೇಗೆ ಅಂದರೆ ಪೇಪರ್ ಮೇಲೆ ಹೇಗೆ ಬ್ಲೌಸ್ ಮಾರ್ಕ್ ಹಾಕೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಅದನ್ನೇ ಇವರು ಕೂಡ ಇಲ್ಲಿ ಒಬ್ಬೊಬ್ಬರಾಗಿ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಹೇಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ. ಅಲ್ಲೇ ಅಂದರೆ ಈ ರೀತಿಯಿಂದ ನಾನು ಪೇಪರ್ ಮೇಲೆ ಮೊದಲು ಪ್ರಾಕ್ಟೀಸ್ ಮಾಡಿ ಮಾಡಿಸಿ ನಂತರ ಅದನ್ನು ಬ್ಲೌಸ್ ಮೇಲೆ ಪ್ರಾಕ್ಟೀಸ್ ಮಾಡಿಸೋದು ಫ್ರೆಂಡ್ಸ್. ನಾನು ಅವಾಗೇ ಅವರಿಗೆ ಬ್ಲೌಸ್ ಮೇಲೆ ಹಾಕಿ ತೋರಿಸಿದ್ದೀನಿ ನಿಮ್ಗೆ. ಈಗಾಗಲೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಬ್ಲೌಸ್ ಮೇಲೆ ಹೇಗೆ ಮಾರ್ಕ್ ಹಾಕೋದು ಅಂತ ತೋರಿಸಿದ್ದೀನಲ್ಲ, ಅದೇ ರೀತಿಯಿಂದ ಇವರಿಗೆ ಕೂಡ ತೋರಿಸಿದ್ದೆ ಫ್ರೆಂಡ್. ಇವಾಗ ನೋಡಿ, ಮಾರ್ಕ್ ಹಾಕಿರುವಂಥ ಪೇಪರನ್ನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನಿಧಾನಕ್ಕೆ ನೋಡಿಕೊಂಡೆ ರೌಂಡ್ ಶೇಪಲ್ಲಿ ಬರಬೇಕು ಅದನ್ನು ಪೇಪರ್ನ ಹಾಗೆ ಕಟ್ ಮಾಡ್ಕೊತಾ ಹೋಗೋದು ಫ್ರೆಂಡ್. ಹೀಗೆ ನಿಧಾನಕ್ಕೆ ನೋಡಿಕೊಂಡೆ ಕಟ್ ಮಾಡ್ಕೊತ ಹೋಗೋದು ಫ್ರೆಂಡ್. ಕರೆಕ್ಟಾಗಿ ರೌಂಡ್ ಶೇಪಲ್ಲೇ ಬರಬೇಕು. ಇವಾಗ ನಾನು ಕೊಳಪಟ್ಟಿಯನ್ನು ಅಂದರೆ ರೌಂಡಾಗಿ ನೆಕ್ಕನ್ನು ಕಟ್ ಮಾಡಿ ತೆಗೆದಿದ್ದೀನಿ. ನಂತರ ಕ್ರಾಸ್ ಪಟ್ಟಿಯನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇನ್ನು ಈ ಚಾನಲ್ನ ನನ್ನ ಹೊಸ ಈ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವಾಗ ನೋಡಿ, ಈ ಕಡೆಯಿಂದ ಎದುರು ಭಾಗವನ್ನು ಹೇಗೆ ಕಟ್ ಮಾಡೋದು ಅಂತ ನಾನು ಮೊದಲೇ ಮೇಲ್ಗಡೆ ಹಾಕಿರುವಂಥ ಮಾರ್ಕನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ಸ್ಟಿಚ್ ಮಾಡುವಾಗ ಅದು ಅರ್ಧ ಇಂಚು ಕೂಡ ಹೇಗೆ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ಇದು ಈ ಪೇಪರ್ನಲ್ಲಿ ತೋರಿಸಿಲ್ಲ, ಯಾಕಂದರೆ ನಿಮಗೆ ಒಂದೇ ಸಲ ತೋರಿಸಿದ್ರೆ ಗೊತ್ತಾಗಲ್ಲ. ಆದರೆ ನಿಮ್ಗಂದರೆ ನನ್ನ ಸ್ಟೂಡೆಂಟ್ಗಳಿಗೆ ಕೂಡ ಒಂದೊಂದಾಗಿ ರೀತಿಯಲ್ಲಿ ಈಸಿ ಮೆಥಡಿಂದ ನಾನು ಹೇಳ್ಕೊಡ್ತಾ ಇರೋದಕ್ಕೆ ಹಾಗಾಗಿನೇ ಅವರಿಗೆ ಸಿಂಗಲ್ ಸಿಂಗಲ್ ಆಗಿ ಪೇಪರ್ ಮೇಲೆ ಮಾರ್ಕ್ ಹಾಕಿ ಬಟ್ ಕಟ್ ಮಾಡೋದಂತೂ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇವಾಗ ಬ್ಯಾಕ್ ಸೈಡಿಂದ ನೆಕ್ಕನ್ನು ಕಟ್ ಮಾಡಿದ್ದೀನಿ. ಅಂದರೆ ಡೀಪ್ ಎಷ್ಟು ಬೇಕು ಅಷ್ಟೇ ನೋಡಿಕೊಂಡೆ ನಾನಲ್ಲಿ ಮಾರ್ಕ್ ಹಾಕಿ ಕಟ್ ಮಾಡಿದ್ದೀನಿ ಫ್ರೆಂಡ್. ಈಗಾಗಲೇ ನಿಮ್ಗೆ ಬ್ಲೌಸ್ ಮೇಲೆ ಎಲ್ರಿಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ ಫ್ರೆಂಡ್. ಇವಾಗ ಕಟ್ ಮಾಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನಾನು ಕಟ್ ಮಾಡಿಟ್ಟಿರೋಂಥ ಎಲ್ಲ ಪೇಪರ್ಸನ್ನು ಹೀಗೆ ಒಂದರ ಮೇಲೆ ಒಂದು ಜೋಡಿಸ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಎದುರುಗಡೆಯಿಂದ ಭಾಗವನ್ನು ಹೀಗೆ ಮಧ್ಯದಲ್ಲಿ ಕಟ್ ಮಾಡಿದ್ದೀನಿ. ಪೇಪರ್ನ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇವಾಗ ಅದನ್ನು ಒಂದರ ಮೇಲೆ ಒಂದು ಜೋಡಿಸ್ಕೊಂಡು ಇಟ್ಟು ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಮಧ್ಯದಲ್ಲಿ ಕ್ರಾಸ್ ಪಟ್ಟಿಯನ್ನು ಹೇಗೆ ಅಂಟಿಸ್ಬೇಕು ಅಂತ ಅದನ್ನು ಕೂಡ ಪೇಪರ್ ಮೇಲೇ ತೋರಿಸ್ತಾ ಇದ್ದೀನಿ. ಇವಾಗ ಇವಾಗ ನೀವು ಟೈಲರ್ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಂತಂದರೆ ಹೊಸದಾಗಿರುವಂಥವ್ರಿಗೆ ಇದು ತುಂಬ ತುಂಬ ಈಸಿ ಫ್ರೆಂಡ್. ಇದು ಮೊದಲೇ ಪೇಪರ್ ಪ್ರಾಕ್ಟೀಸ್ ಮಾಡ್ಬೋದು, ಈ ರೀತಿ ಇದೆ ಅಂತ ಗೊತ್ತಾಗುತ್ತೆ. ನಂತರ ಬ್ಲೌಸನ್ನು ಪೂರ್ತಿಯಾಗಿ ಕಲಿಬೋದು ಫ್ರೆಂಡ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಮತ್ತೆ ನೋಡೋಣ ನನ್ನ ಹೊಸ ವಿಡಿಯೋಗಾಗಿ, ಹಾಗೆ ವೇಟ್ ಮಾಡ್ಕೊತಾ ಇರಿ ಫ್ರೆಂಡ್. Ok bye friend.